Hi friends, welcome back to my YouTube channel. ನಾನು ಪುಷ್ಪ. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಫ್ರೆಂಡ್ಸ್, ತಿಂಡಿ ತಿಂದು ಎಲ್ಲ ಮುಗೀತು. ಸೊ ಮನೆ ಕೆಲಸ ಇತ್ತಲ್ಲ, ಸೊ ಹಾಗಾಗಿ ಮನೆ ಕೆ ಕಸ ತೆಗೆದ್ಬಿಡೋಣ ಫಸ್ಟು ಅಂತ ಹೇಳಿ ಮನೆ ಕಸ ತೆಗೀತಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದಾರೆ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಫ್ರೆಂಡ್ಸ್, ಫಸ್ಟ್ ಕಸ ತೆಗೆದ್ಬಿಡೋಣ ಅಂತ ತೆಗಿತಿದ್ದೀನಿ. ಪಾಪುಗೂ ಅಷ್ಟೇ ತಿಂಡಿ ತಿನಿಸು ಎಲ್ಲ ಮುಗೀತು. ಸೊ ನಾನು ತಿಂಡಿ ತಿಂದು ಎಲ್ಲ ಮುಗೀತು. ಸೊ ಮನೆ ಕಸ ತೆಗೆದ್ಬಿಡೋಣ ಅಂತ ಹೇಳಿ ತೆಗಿತಿದ್ದೀನಿ. ಸೊ ಫ್ರೆಂಡ್ಸ್, ಮನೆ ಕಸ ಎಲ್ಲ ತೆಗೆದಾಯಿತು, ಆಲ್ಮೋಸ್ಟ್ ಕೆಲಸ ಎಲ್ಲ ಡನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಪಾಪುಗೆ ಸ್ನಾನ ಮಾಡಿಸಿ ಅವಳ ಕೆಲಸನೂ ಅಷ್ಟೇ ಮುಗೀತು. ಇಲ್ಲಿ ಸೈಕಲಲ್ಲಿ ಆಟ ಆಡ್ತಿದ್ಲು. ಮುಂದ್ಗಡೆ ಬುಟ್ಟಿ ಇತ್ತಲ್ಲ, ಅಲ್ಲಿಗೆ ಚಿಪ್ಸ್ಗಳು ಹಾಕ್ಕೊಂಡು ಆಟ ಆಡ್ತಿದ್ಲು. ಅಂದರೆ ಅವಳಿಗೆ ಅಮ್ಮ ಮಾಡಿರೋ ಚಿಪ್ಸ್ ಅಂದರೆ ತುಂಬಾ ಇಷ್ಟ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಹೇಳಿದ್ದೆ ನಾನು. ಸೊ ಬುಟ್ಟಿ ಒಳಗಡೆ ಹಾಕ್ಕೊಂಡು ಆಟ ಆಡ್ತಾ ಆಟ ಆಡ್ತಾ ತಿಂತಿದ್ಲು ಒಂದೊಂದು ತಗೊಂಡು. ಫಸ್ಟೇ ಅದಕ್ಕೆ ಮನೆ ಕಸ ಎಲ್ಲ ತೆಗೆದುಬಿಟ್ಟೆ, ಯಾಕಂದರೆ ಪಾಪು ಆಟ ಆಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಅಂದರೆ ಸ್ವಲ್ಪ ಧೂಳು ಇದ್ದೇ ಇರುತ್ತೆ ಅಲ್ವಾ ಮನೇಲಿ, ಸೊ ಸ್ವಲ್ಪ ಕ್ಲೀನ್ ಇದ್ದರೆ ಪಾಪು ಆಟ ಆಡೋಕ್ಕೆ ಈಸಿ ಆಗುತ್ತೆ ಈ ಥರ ಆಟ ಆಡಿದ್ರೆ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಿರ್ಬೋದು, ಪಾಪುದು ಸ್ವಲ್ಪ ಆಟ ಆಡೋಕ್ಕೆ ಅಂತ ಹೇಳಿ ಟಾಯ್ಸ್ ಆ್ಯಂಡ್ ಡಾಲ್ಗಳೆಲ್ಲ ಇದೆ, ಬಾಲ್ ಬ್ಯಾಟ್ ಈ ಥರ ಎಲ್ಲ ಇದೆ. ಅಂದರೆ ಊರಲ್ಲಿ ಇಲ್ಲೂ ಸ್ವಲ್ಪ ಇಟ್ಟಿದ್ದೀನಿ, ಬಂದರೆ ಆಟ ಆಡೋಕ್ಕಾಗುತ್ತೆ ಪಾಪುಗೆ ಅಂತ ಹೇಳಿ. ಸೊ ಫ್ರೆಂಡ್ಸ್, ಈ ಟೈಗರ್ ಅಂದರೆ ಈ ಹುಲಿ ಬೊಂಬೆದೊಂದು ಏನು ಮೆಮೊರಿ ಇದೆ. ಏನು ಮೆಮೊರಿ ಅಂತ ಹೇಳಿದರೆ, ಇದು ನಮ್ಮಪ್ಪ ತಂದಿದ್ದು. ಸೊ ತುಂಬಾ ಸ್ಪೆಷಲ್ ಗೊಂಬೆ ಅಂತ ಹೇಳ್ಬೋದು. ಅಂದರೆ ನಾವು ಚಿಕ್ಕವರಿದ್ದಾಗ ತಂದಿದ್ದು ನಮಗೆ ಇದು. ಸೊ ನಮ್ಮಪ್ಪ ಶಬರಿಮಲೆಗೆ ಹೋಗ್ತಿದ್ರು. ಸೊ ವರ್ಷ ವರ್ಷ ಹೋಗ್ತಿದ್ರು. ಒಂದು ಟ್ವೆಂಟಿ ನೈನ್ ಇಯರ್ಸ್ ಇಯರ್ಸಿಂದನೂ ಹೋಗ್ತಿದ್ರು. ಅಂದರೆ ಇಪ್ಪತ್ತೊಂಬತ್ತು ವರ್ಷ ಶಬರಿಮಲೆಗೆ ಹೋಗಿದ್ದಾರೆ ಅಪ್ಪ. ಹೋದಾಗೆಲ್ಲ ಈ ಥರ ಬೊಂಬೆಗಳನ್ನ ತಂದು ಕೊಡ್ತಿದ್ರು. ಆಗ ನಾವು ಚಿಕ್ಕವರಲ್ವ, ಸೊ ಹಾಗಾಗಿ ನಮ್ಮಪ್ಪ ತೀರೋಗಿನೇ ಟ್ವೆಲ್ವ್ ಇಯರ್ಸ್ ಆಯಿತು, ಹನ್ನೆರಡು ವರ್ಷ. ಸೊ ಅದಕ್ಕಿಂತ ಮುಂಚೆನೇ ತಂದಿದ್ದು ವರ್ಷ ಗೊಂಬೆಗಳು ಇದೆಲ್ಲ. ಮತ್ತು ಇದು ಕುದುರೆ ಇದೆಯಲ್ಲ, ಇದನ್ನು ಕೂಡ ಅಪ್ಪನೇ ತಂದಿದ್ದಿದ್ದು. ಸೊ ಇನ್ನೂ ತುಂಬಾ ತಂದು ಕೊಟ್ಟಿದ್ದರು, ಬಟ್ ಇವೆರಡು ಮಾತ್ರ ಮೆಮೊರಿಯಾಗಿ ಉಳ್ಕೊಂತು ಅಂತ ಹೇಳ್ಬೋದು. ಅಂದರೆ ನಮ್ಮಪ್ಪ ತಂದಿದ್ದು ನಮ್ಮ ಮಕ್ಳಿಗಾಯಿತು ಆಟ ಆಡೋದಕ್ಕೆ. ಅಂದರೆ.
ನಮಗೆ ಅಂತ ತಂದಿದ್ದು ನಮ್ಮ ಮಕ್ಳಿಗೆ ಆಟಾಡೋಕ್ಕೆ ಅಂತ ಆಯಿತು. ತುಂಬಾ ಬೇಜಾರಾಗುತ್ತೆ ಈ ಗೊಂಬೆಗಳನ್ನ ನೋಡಿದ್ರೆ, ಅಪ್ಪ ತಂದಿದ್ದು ಅಂತ. ಅಂದರೆ ಅಪ್ಪ ತುಂಬ ನೆನಪಾಗ್ತಾರೆ ಅಂತ ಹೇಳ್ಬೋದು. ಏನೂ ಮಾಡೋಕ್ಕಾಗಲ್ಲ. ಸೊ ಫ್ರೆಂಡ್ಸ್, ಅದು ತುಂಬಾ ಸ್ಪೆಷಲ್. ಸೊ ಹಾಗಾಗಿ ಇಟ್ಟಿದ್ದೀವಿ, ಹಾಳು ಮಾಡಿರಲಿಲ್ಲ. ಅಂದರೆ ಇವಾಗ ನನ್ನ ಮಗಳು ಅದರಲ್ಲಿ ಆಟ ಆಡ್ತಿದ್ದಾಳೆ. ಅಂದರೆ ಅವ್ರ ತಾತಂದೊಂದು ಮೆಮೊರಿ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಈ ಬಾಲ್ ಬಂದು ಲಾಸ್ಟ್ ಇಯರ್ ಎಕ್ಸಿಬಿಷನಲ್ಲಿ, ಮೈಸೂರು ಎಕ್ಸಿ ಎಕ್ಸಿಬಿಷನಲ್ಲಿ ತಂದಿದ್ದು. ಸೊ ಅದು ಲೈಟ್ ಬರ್ತಿತ್ತು. ಸೊ ಅಲ್ಲಿ ಇವಾಗ ಬರ್ತಿಲ್ಲ. ತುಂಬಾ ಚೆನ್ನಾಗಿದೆ, ಚೆನ್ನಾಗಿತ್ತು ಇಷ್ಟು ದಿನ. ಇವಾಗ ಲೈಟ್ ಬರ್ತಿಲ್ಲ. ಸೊ ನೆಕ್ಸ್ಟ್ ಇದೊಂದು ಅಂದರೆ ವೀಲ್ ಇದೆ ಇದರಲ್ಲಿ. ಇದರಲ್ಲೂ ಕೂಡ ಅಲ್ಲಿ ಬಟನ್ ಇದೆ, ಅದು ಆನ್ ಮಾಡಿದ್ರೆ ಅಲ್ಲಿ ಲೈಟ್ ಬರ್ತಿತ್ತು. ಪಾಪು ಓಡಾಡಬೇಕಾದ್ರೆ ಈ ಥರ ತಳ್ಕೊಂಡು ಇದು ಮಾಡೋದು. ಸೊ ಇದನ್ನು ಎಕ್ಸಿಬಿಷನಲ್ಲಿ ತಂದಿದ್ದು ಲಾಸ್ಟ್ ಇಯರ್. ಇದು ಮತ್ತು ಬಾಲ್. ಸೊ ಇದೆರಡು ಇಲ್ಲಿಟ್ಟಿದ್ದೀನಿ ಆಟಾಡೋಕ್ಕೆ. ಇಷ್ಟು ಐಟಮ್ಸ್ ನಮ್ಮೂರಲ್ಲಿ ಇಲ್ಲಿದೆ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದನ್ನು ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು. ಸೊ ಅಂದರೆ ಇದರಲ್ಲಿ ತುಂಬಾ ಸ್ಪೆಷಲ್ ಅಂದರೆ ನಮ್ಮಪ್ಪ ತಂದಿದ್ರಲ್ಲ ಒಂದು ಹುಲಿ ಮತ್ತು ಕುದುರೆ, ಅವೆರಡರ ಬಗ್ಗೆ ಹೇಳಬೇಕು, ಅದನ್ನು ಶೇರ್ ಮಾಡ್ಕೊಬೇಕು, ಇದು ಮೆಮೊರಿಯಾಗಿ ಉಳಿದು ಬಿಡಬೇಕು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಅದು ಕುದುರೆದು ಕಾಲು ಹಾಳಾಗ್ಬಿಟ್ಟೈತೆ. ಸೊ ತುಂಬಾ ವರ್ಷ ಆಯ್ತಲ್ವ, ಇನ್ನೇನು ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಇಯರ್ಸ್ ಆಯಿತು. ಅಪ್ಪ ತೀರೋಗಿನೇ ಹನ್ನೆರಡು ವರ್ಷ ಆಯಿತು. ಅದಕ್ಕಿಂತ ಮುಂಚೆ ಒಂದು ಮೂರು ನಾಲ್ಕು ವರ್ಷ ಅದಕ್ಕೆ ಮುಂಚೆನೇ ತಂದು ಕೊಟ್ಟಿದ್ದರು ಅದು. ಸೊ ಫ್ರೆಂಡ್ಸ್, ಇಷ್ಟನ್ನಷ್ಟು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆಯೇ ಅಮ್ಮ ನೈಟು ರವೆ ಉಂಡೆ ಮಾಡಿದರು. ಸೊ ಮಾಡಿರ್ತಿರ್ತಾರೆ ಮಧ್ಯ ಮಧ್ಯೆ ನಾವು ಹೋದರೆ, ಅಂದರೆ ತಿಂತಿರ್ತೀವಿ ನಮಗಿಷ್ಟ ಅಂತ ಹೇಳಿ. ಸೊ ಒಂದೆರಡು ಮೂರು ಖಾಲಿ ಆಗಿಬಿಟ್ಟಿದೆ. ಫ್ರೆಂಡ್ಸ್, ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.